ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಗುರು ಹಿರಿಯರನ್ನು ಗೌರವಿಸುವುದನ್ನು ರೂಢಿಸಿಕೊಳ್ಳಬೇಕು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಹೃದಯವಂತಿಕೆಯಿಂದ ಶಿಕ್ಷಣ ನೀಡಬೇಕಿದೆ ಎಂದು ಸಮಾಜ ಸೇವಕರು ಹಾಗೂ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಬಿ.ಅಬ್ದುಲ್ ರಹೆಮಾನ್ ಅವರು ನುಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ರಾಮಕೃಷ್ಣ, ಉರ್ದು ಶಾಲೆಯ ಮುಖ್ಯ ಶಿಕ್ಷಕ ಅನಂತಕುಮಾರ್, ವಿಶ್ವಚೇತನ ಸಂಸ್ಥೆಯ ಅಧ್ಯಕ್ಷರಾದ ಕರಿಬಸಮ್ಮ ಮಾತನಾಡಿದರು. ಸ್ನೇಹಿತರ ಬಳಗದ ಸದಸ್ಯರಾದ ಅಬ್ದುಲ್ ಜಬ್ಬಾರ್, ಫಯಾಜ್, ರೈಲ್ವೆ ಇಲಾಖೆಯ ನೌಕರ ಅಬ್ದುಲ್ ವಾಹಿದ್, ಉರ್ದು ಶಾಲೆಯ ಶಿಕ್ಷಕರಾದ ಪರ್ವೀನ್, ರಮೇಶ್, ರೇಷ್ಮಾ, ತನುಜ ಹಾಗೂ ಸಿಬ್ಬಂದಿ ವರ್ಗದವರು, ಪಾಲಕರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅಬು ಕಲಾಂ ಆಜಾದ್ ಅವರು ಬಾಲ್ಯದಿಂದಲೇ ಅವರು ಬಹಳ ಚುರುಕು. ಅವ್ರ ಬಗ್ಗೆ ಎಷ್ಟು ವರ್ಣನೆ ಮಾಡಿ ಎಷ್ಟು ಹೇಳಿದ್ರೆ ಕೂಡ ಸಾಲದು. ಅವರ ಸಿಸ್ಟಮೇ ಅವರಿಗೆ ಇಷ್ಟು ದೂರ ತಗೊಂಡು ಅವ್ರ ರಾಜ್ಯ ಮೊದಲನೇ ಶಿಕ್ಷಣ ಮಂತ್ರಿ ಆಗಿರೋದು. ಅವರೊಂದು ಮಾತು ಹೇಳ್ತಾರೆ ನೋಡಿ, ಎಂತ ಅದ್ಭುತವಾದಂತ ಲೈನ್ ಇದೆ ಸರ್ ಇಲ್ಲಿ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ದೇಶ ಅಂತ ಹೇಳಿದ್ರೆ ನಮ್ದು ಭಾರತ ಅಂತ ಹೇಳ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಕ್ರೈಸ್ತ ಭಾವೈಕ್ಯತೆಯ ದೇಶ ಅಂದ್ರೆ ನಮ್ಮ ಭಾರತ ಅಂತ ಹೇಳ್ತಾ ಇದ್ದಾರೆ. ಇದು ಯಾರು ಹೇಳಕ್ ಆಗತ್ತಿದು, ಯಾರ ತಲೆಯಲ್ಲೂ ಹೋಗಲ್ಲ ಇದು. ಅದ್ರ ಜೊತೆಗೆ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಹೃದಯದಿಂದ ಕೊಟ್ಟಂತ ಶಿಕ್ಷಣ, ಹೃದಯದಿಂದ ಕೊಟ್ಟಂತ ಶಿಕ್ಷಣ ಸಮಾಜದಲ್ಲಿ ಕ್ರಾಂತಿಯನ್ನು ಉಂಟು ಮಾಡ್ತದ ಅಂತ ಹೇಳ್ತಾ ಇದೆ.
ಕೊಟ್ಟಂತ ಶಿಕ್ಷಣ.
ಯಾರು ಸುಮ್ಮನೆ ಡಂಬಾಚಾರಕ್ಕೆ ಯಾರು ಮಾತಾಡ್ತಾರೆ, ಯಾರು ಹೇಳ್ತಾರ, ಅದ್ರಲ್ಲಿ ಏನೂ ಆಗಲ್ಲ. ಹೃದಯದಿಂದ ಕೊಟ್ಟಂತ ಶಿಕ್ಷಣ ಸಮಾಜದಲ್ಲಿ ಕ್ರಾಂತಿಯನ್ನು ಹುಟ್ಟುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅವರ ಮಾತುಗಳನ್ನು ಇತಿಹಾಸ, ಭೂಮಿ ಇರೋವರೆಗೂ, ಸೂರ್ಯ ಚಂದ್ರ ಇರೋವರೆಗೂ ಅವರ ಮಾತು ಯಾರು ಅಲ್ಲಗಣೆಯಕ್ಕಾಗಲ್ಲ, ತೆಗಿಯಕ್ಕೂ ಆಗಲ್ಲ, ಅದನ್ನ ಯಾರು ಅಳಸಕ್ಕೂ ಆಗಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನಿಮಗೆ ಸಿಕ್ಕಿರುವಂತ ಅವಕಾಶ ಇದು. Student life is golden life ಅಂದ್ರೆ ಆಡಿ ಕಾಲ ಕಳೆದು ಹೋಗೋದಲ್ಲ, ನಮ್ಗೆ ಯಾರು ಕೇಳೋದಲ್ಲ ಅಂತ. ಗೋಲ್ಡ್ ಅಂದ್ರೆ ಏನು? ಬಂಗಾರ. ಅದನ್ನ ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು. ಅದನ್ನ ಆ ಮಾಡ್ಕೊಳ್ಳೋ ಅವಕಾಶ ನಿಮಗಿದೆ ಅಂತ ಅರ್ಥ. ಸುಮ್ನೆ ಬಂದು ಕಾಟಾಚಾರಕ್ಕೆ ಹೋಯ್ತಂದ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ಈ ಭೂಮಿ ಮೇಲೆ ದೊಡ್ಡ ಆಸ್ತಿ ಯಾವ್ದು ಗೊತ್ತಾ? ವಿದ್ಯೆ. ಯಾರು ವಿದ್ಯೆ ಕಲಿತಾರಲ್ಲ, ಇವತ್ತು ನಮ್ಮ ತಹಸೀಲ್ದಾರರು ಬಂದಿಲ್ಲ, ಇವತ್ತು ಅವ್ರು ತೋರಿಸಿದ್ದೆ ನಾನು. ಬಹಳ ಚಿಕ್ಕ ವಯಸ್ಸಿನಲ್ಲಿ ತಹಸೀಲ್ದಾರ್ ಅವರಾಗಿರೋದು. ಲಾಸ್ಟ್ ಇಯರ್ ಕರ್ಸಿದ್ದೆ ನಾನು.
ಅವರು KAS ನಲ್ಲಿ ಟಾಪರ್ ಅವರು. ಅವರಿಗೆ ಅವರು ಅವ್ರ ಸ್ಥಾನ ಎಲ್ಲಿ ಗೊತ್ತಾ, ಎಷ್ಟು ದೊಡ್ಡದಾಗಿರ್ತದೆ.
ಇದೇ ತಾಲೂಕು.
ನಿಮಗೂ ಎಲ್ಲರಿಗೂ ಸ್ಥಾನ ಇದೆ ಅದು. ಅದೇ ರೀತಿಯಲ್ಲಿ ನಮ್ಮ ಕೂಡ್ಲಿಗಿಯಲ್ಲಿ ಜಡ್ಜ್ ಆಗಿದ್ದಾರೆ, ಇಬ್ರು ಜಡ್ಜಸ್ ಆಗಿದ್ದಾರೆ. ಬರೇ 26 ವಯಸ್ಸಿನಲ್ಲಿ ಜಡ್ಜ್ ಆಗಿದ್ದಾರೆ ಗೊತ್ತಾ? ಶಕ್ತಿ ಅದು, ವಿದ್ಯೆ ಎಂಬ ಶಕ್ತಿ ಐತಲ್ಲ, ಅದು ಯಾರನ್ನೂ ಯಾವತ್ತೂ ಎಲ್ಲೂ ಕಳೆಯಕ್ಕಾಗಲ್ಲ.
ಸರ್, ಮೊನ್ನೆ IFS ಮಾಡಿದ್ರು.
ದುಡ್ಡು ಬರುತ್ತೆ ಹೋಗುತ್ತೆ. ಮೇಡಮ್ ಒಂದ್ ನಿಮಿಷ ಮೇಡಮ್,
ಹಾಂ,
ನಿಶಾ IFS.
ಒಂದು ನಿಮಿಷ ಮೇಡಮ, ಒಂದು ನಿಮಿಷ ಸರ್.
ದುಡ್ಡು ಬರುತ್ತೆ ಹೋಗುತ್ತೆ, ಆದ್ರೆ ವಿದ್ಯೆ ಯಾವತ್ತು ಕಳೆಯಲ್ಲ, ಅಳಿಯಲ್ಲ, ಸವಿಯಲ್ಲ. ಸರ್ ನೋಡಿ, ಎಂತ ದೊಡ್ಡ ಅಧಿಕಾರಿ ಅವರು. ಇಲ್ಲಿ ಗೊತ್ತಿಲ್ಲ ನಿಮ್ಗೆ, ಒಂದು ಕಾಲೇಜಿನ ಒಂದು ಶಾಲೆಯ ಪ್ರಿನ್ಸಿಪಾಲ್ ಅಂತ ಹೇಳಿದ್ರೆ ಅವ್ರಿಗಿರ್ತಕ್ಕಂಥ ಘನತೆನೇ ಬೇರೆ. ಅವ್ರು ಗ್ರೀನಿಂಗ್ಲಿಂದ ಸೈನ್ ಮಾಡ್ತಾರ ಅವರು. ಯಾರಿಗೂ ಗೊತ್ತಿಲ್ಲ ಅದು ಗ್ರೀನಿಂಗ್ ಮಹತ್ವ ಏನಾಯ್ತಂತ. ನೀವು ಓದ್ತಿರಲ್ಲ, ನೀವು ಓದಿ ನೀವೇನಾದ್ರು ಅಚಾನಕ್ ಏನಾದ್ರೂ ಫೇಲ್ ಆಯ್ತು ಅಂತ ಅನ್ಕೊಳ್ಳಿ, ಅವಾಗ ಗೊತ್ತಾಗತ್ತೆ ನಾನೇನು ಮಾಡ್ಲಿಲ್ಲಲ್ಲ ಅಂತ. ಬೇಸರ ಪಡ್ತೀರಾ ನೀವು, ನಿಮ್ಗೇನು ಆಮೇಲೆ ಕೆಲಸ ಮಾಡೋಕ್ಕಾಗಲ್ಲ. ನಿಮ್ಗೆ ಏನಾದ್ರೂ ಮಾಡ್ಕೋಬೇಕಾಗಿದ್ರೆ ಈಗ ಬೇಸಿಕ್ ನಿಮ್ದು ಫೌಂಡೇಶನ್, ನೀವು ಒಳ್ಳೆ ಫೌಂಡೇಶನ್ ಮಾಡ್ಕೊಂಡ್ರೆ 4 ಮನೆ ಅಂತಸ್ತು ಕಟ್ಸ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನಿಮ್ನ ಯಾರು ನೋಡಲ್ಲ. Your declaration and qualified ಇಲ್ಲ ಅಂತ ಹೇಳಿದ್ರೆ ಮುಗೀತು, ನೀನು ಏನು ಮಾಡ್ಕೊಳಕ್ಕಾಗಲ್ಲ. ಈ ಭೂಮಿ ಮೇಲೆ ಮಾಡ್ಬೇಕಾಯ್ತು ಮೊದಲೇ ಆಸ್ತಿ ಅಂತ ಹೇಳಿದ್ರೆ ವಿದ್ಯೆ. ವಿದ್ಯೆ ಕಲಿಬೇಕು. ಯಾವತ್ತು ವಿದ್ಯೆ ನಮ್ಮ ಕೈ ಬಿಡಲ್ಲ. ನಿಮಗೆ ಕಲ್ತಿರೋಂಥ ವಿದ್ಯೆ ಯಾವತ್ತು ನಿಮಗೆ ಕೈ ಬಿಟ್ಟು ಹೋಗಲ್ಲ. ಅದು ನಿಮ್ ಜೊತೆಗೆ ಕೊನೆಯವರೆಗೂ ನಿಮ್ ಜೊತೆಯಲ್ಲೇ ಹೋಗುತ್ತದು. ಅದು ವಿದ್ಯೆ. ಹಣ ಬರುತ್ತೆ, ಬರ್ದಂಗೆ ಕಾಪಾಡಿದ್ರೆ ಇರುತ್ತೆ, ಇಲ್ಲಿದ್ರೆ ಹೋಗುತ್ತೆ. ಬಟ್ ವಿದ್ಯೆ ಮಾತ್ರ ಯಾವತ್ತೂ ಹೋಗಲ್ಲ. ನೀವಿರುವರೆಗೆ ಅಳ್ತೀರಿ. ನನ್ನ ಮಾತು ಬರ್ದಿಟ್ಕೊಳ್ರಿ, ತಲೆಯಲ್ಲೇ ಬರ್ದಿಟ್ಕೊಳ್ರಿ, ಫೀಲ್ಡ್ ಮಾಡ್ಕ ಇಟ್ಕೊಳ್ರಿ ನೀವು. ಯಾಕೆಂದ್ರೆ ನಾನು ಓದ್ಲಾರ್ದಂತನೂ ನನ್ಗೆ ಯಾವ್ದೋ ಇಂಗ್ಲೀಷ್ ರೈಟಿಂಗ್ ಬಂದ್ರೆ ನಾನು ಏನು ಮಾಡ್ಕೊಳಕ್ ಆಗ್ತಾ ಇಲ್ಲ. ನನ್ನ ಮಕ್ಕಳು ಹಂಗಾಗಿ ಇಂಜಿನಿಯರು, ಒಬ್ರು ಇಬ್ರು ಡಾಕ್ಟರ್ ಆಗಿದ್ದಾರೆ. ದೇವರದ್ದು ಎಲ್ಲರ ಹಿರಿಯರ ಆಶೀರ್ವಾದದಿಂದ ಅವ್ರು ಕೂಡ ಓದಿಸ್ತೀನಿ. ನಾನು ಓದಕ್ಕಾಗಲ್ಲ, ನಾನು ಓದಬೇಕು, ನನ್ನ ಕೈಲಿಂದ ಆಗಲ್ಲ, ಆದ್ರೆ ಮಾತಾಡ್ತೀನಿ. IAS ಅಧಿಕಾರಿಗಳ ಜೊತೆ ಬೆಳೆದು ಬಂದಿರಲ್ಲ, ಆ ಬೆಳೆದು ಬಂದಿದ್ದಕ್ಕೆ ನಾನು ಮಾತಾಡೋಕೆ ಇಷ್ಟೊಂದು ಧೈರ್ಯ ಇದೆ ಅಂತ ಹೇಳ್ತಾ ಇದ್ದೀನಿ. ಹಿರಿಯನು ಲಕ್ಷ ಮಂದಿ ಇದ್ರೆ ಕೂಡ ಮಾತಾಡೋಷ್ಟು ಧೈರ್ಯ ನನಗೆ ಆ ಭಗವಂತ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಇದೊಂದು ಸಮಾಜ ಸೇವೆ. ಮನುಷ್ಯ ಸಾಮಾಜಿಕವಾಗಿ ಬೆಳೆದು ಬರ್ಬೇಕು ಯಾವಾಗ್ಲೂ. ಎಲ್ಲಿ ಸಾಮಾಜಿಕವಾಗಿ ಬೆಳೆದು ಬರ್ತಾನ ಅವನು ಯಾರಿಗೂ ಧೈರ್ಯ, ಯಾರಿಗೂ ಎದುರಲ್ಲ. ಅವನು ನಿಮ್ಮನ್ನು ಎದುರಲ್ಲ, ಈ ಭೂಮಿ ಮೇಲೆ ಇರ್ತಕ್ಕಂಥ ನರ ಮನುಷ್ಯನಿಗೆ ಎದುರಕ್ಕೆ ಸಾಧ್ಯನೇ ಇಲ್ಲ. ಸಾಮಾಜಿಕವಾಗಿ ಬೆಳೆದು ಬಂದಂತಾನ. ಸಾಮಾಜಿಕವಾಗಿ ಬೆಳೆದು ಬರ್ಬೇಕಂತ ಹೇಳಿದ್ರೆ ಪರಿಜ್ಞಾನ ಇರ್ಬೇಕು ಅವನಿಗೆ.
ಪರಿಜ್ಞಾನನ ನಾವು ಕಲ್ಪಿಸ್ಕೋಬೇಕು, ರೂಪಿಸ್ಕೋಬೇಕು. ನಾವು ಯಾರ ಹತ್ರ ಹೆಂಗ್ ಮಾತಾಡಬೇಕು, ಎಲ್ಲಿ ಏನ್ ಮಾತಾಡಬೇಕು, ವಿಚಾರಗಳನ್ನ ತಿಳ್ಕೋಬೇಕು. ವಿಚಾರ ಒಳ್ಳೆ ಥಾಟ್ಸ್ನ ಬೆಳೆಸ್ಕೋಬೇಕು ಜೀವನದಲ್ಲಿ. ಮನುಷ್ಯ ಇದಲ್ಲ, ಯಾವತ್ತು ಕೆಟ್ಟ ಥಾಟ್ಸಿಗೆ ಇನ್ನೊಬ್ಬರ ಬಗ್ಗೆ ನಾವು ಬಟ್ ತೋರ್ಸಿವಿ ಅಂದ್ರೆ ಅನ್ಕೊಳ್ಳಿ, ನಿಮಗೆ ನಾವು ನಾಲ್ಕು ಬಟ್ಟೆ ನಾವು ಹಿಂದೆ ಇದಾವ ಅಂತ ತೋರಿಸ್ತಾರೆ. ಜಾತಿ, ಜನಾಂಗ, ಧರ್ಮ ಅವನ್ನೆಲ್ಲ ಒಂದ್ ಕಡೆಗೆ ಇಡ್ಬೇಕು ವಿದ್ಯಾರ್ಥಿಗಳೇ. ನಿಮಗೆ ಇವತ್ತು ನಿಮಗೆ ಯಾರು ಈ ಮಾತನ್ನ ನೀವು ಓಪನ್ ಆಗಿ ಹೇಳಕ್ ಸಾಧ್ಯನೇ ಇಲ್ಲ. ನಾನು ಹೇಳ್ತೀನಿ, ಬರ್ಕೊಡ್ತೀನಿ ನಿಮಗೆ. ಎಲ್ಲಿ ಜಾತಿ ಜನಾಂಗ ಅಂತ ನೀವು ಹೋಗ್ತೀರಾ, ಅವಾಗ ಡೆಫಿನೆಟ್ಲಿ ಫೇಲ್ಯೂರ್ ಆಗ್ತೀರಿ. ನಿಮ್ಗೆ ಇನ್ನೊಬ್ಬ ಜನಾಂಗದವನು ಸಿಗ್ತಾನೆ, ಅವ್ನು ಒಳ್ಳೆ ಸ್ನೇಹಿತ ಆಗ್ತಾನೆ. ಅವನು ನಿನ್ನ ತಲೆಯಲ್ಲಿ ಅದು ಫಿಟ್ಟಿದ್ರೆ ಅವನಿಗೆ ಕರ್ಕೊಳ್ಳಲ್ಲ ನೀನು, ಅವನ ಜೊತೆ ಸೇರಕ್ ಇಷ್ಟಪಡಲ್ಲ ನೀನು. ಅವಾಗ ನೀನೇನೋ ಮಾಡ್ತೀಯ? ಅವ್ನು ಒಂದೆಲ್ಲ ಒಂದ್ ಕಡೆ ತೆಗೆದಿಡ್ಬೇಕು. ನಾವು ಮನುಷ್ಯರು, ನಾವು ಭಾರತೀಯರು, ಅದನ್ನ ನಮ್ಮ ಪ್ರಜ್ಞೆಯಲ್ಲಿ ಇರ್ಬೇಕು. ನಾವು ಪ್ರಜ್ಞಾವಂತರ ಮನುಷ್ಯರಾಗಿ ಬದುಕ್ಬೇಕು. ನಾವು ಯಾವತ್ತು ನಾವು ಪ್ರಜ್ಞಾವಂತರಾಗಿ ಬದುಕ್ತೀವಿ. ಯಾರು ಹೇಳಿದ್ರು ಕೇಳಕ್ ಹೋಗ್ಬೇಡಿ ನೀವು. ಯಾರು ಇದು ಐತಲ್ಲ ದೊಡ್ಡ ರೋಗ ದುರಂತ ನಮ್ಮ ದೇಶದ್ದು. ನಾನು ತುಂಬಾ ನೋವು ಅನಿಸ್ತಾ ಇದೆ. ನನ್ನ ಜೊತೆಲಿ IAS ಅಧಿಕಾರಿಗಳು ಎಲ್ಲ, ರೆಹಮಾನ್ ಜಿ ನೀವು ಮೊದಲೇ ಏನ್ ಮಾತಾಡ್ಬೇಕಾಯ್ತು, ನೀವು ಧರ್ಮದ ಜಾತಿ ಬಗ್ಗೆನೇ ಮಾತಾಡ್ರಿ ಅಂತ ಹೇಳ್ತಾರೆ ನನಗೆ. ಎಲ್ಲಿ ಯಾವ ಸ್ಟೂಡೆಂಟ್ಸ್ ತಲೆಯಲ್ಲಿ ಯಾವ್ದು ವಿಷದ ಬೀಜ ಬಿಸ್ತಾರ ಅವ್ರು ಕಿತ್ತು ಹೋಗಿರೋ ಹೊರಗೆ ಅವ್ರನ್ನ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನ ಬೆಳೆಸ್ಕೊಳ್ಳಿ. ನಮ್ಮವರು, ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಗಳು, ನಮ್ಮ ಟೀಚರ್ಸು. ಅವ್ರು ಟೀಚರ್ಸ್ ಅಂದ್ರೆ ದುಡ್ಡಿಗೋಸ್ಕರ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ನೀವು ಬೆಳೆದು ನೋಡಿ, ನೀವು ಒಂದು ಸಣ್ಣ ಅಧಿಕಾರಿಯಾಗಿ ಸರ್ ಯಾವಾಗನೇ ಅನೌನ್ಸ್ ಮಾಡಿ ಸರ್ ಎಲ್ಲ ಕಂಡಾಗ ಸರ್ ನಮಸ್ಕಾರ ಸರ್ ಅಂತ ತಲೆ ಬಗ್ಸಿ ನೀವು ಮಾತಾಡ್ತಿರಲ್ಲ, ಅವರು ಇಲ್ಲಿ ಹೇಳಲ್ಲ, ಅವ್ರ ಮನೆಯವರು ಅವ್ರ ಮಿಸಸ್ಗೆ ಹೇಳ್ತಾರೆ, ಏ ನಮ್ಮ ಸ್ಟೂಡೆಂಟ್ ಖಂಡಿತ ಕಣೆ, ಅವ್ನು ದೊಡ್ಡ ಕಾರ್ನಲ್ಲಿ ಹೋಗ್ತಿದ್ದ, ನಿಲ್ಸಿ ನನಗೆ ಮಾತಾಡ್ಸಿ ಸರ್ ಕಾಫಿ ಕುಡಿತೀರಾ ಅಂತೇಳಿ ಅವ್ರು ನೀವು ಕಾಫಿ ಅಂತ ಕುಡಿಸಿದ್ರೆ ಅವ್ರ ಮನೆಗೆ ಹೋಗ್ಬಿಟ್ಟು ದೋಸೆ ಇಡ್ಲಿ ಅವೆಲ್ಲ ತಿನ್ಸ್ಬಿಟ್ಟ ಕಣೆ ನನಗೆ, ನಮ್ಮ ಸ್ನೇಹಿತ, ನನ್ನ ಆತ್ಮ, ನಮ್ಮ ಸ್ಟೂಡೆಂಟ್ ಅಂತೆ ಅವನು ಅಂತ ಹೇಳ್ತಾರೆ. ಬೆಳೆದು ಬರ್ಬೇಕು ನೀವು. ನಿಮಗೇನು ಅನ್ಕೊಳ್ಳಲ್ಲ. ಈಗ ಏನಿಸ್ತದೆ, ನಾನು ಏನು ಮಾಡೋಕ್ಕಾಗತ್ತೆ, ನನ್ನ ಕೈಲಿ ಏನಾಗತ್ತೆ, ನಾನು ಏನು ಮಾಡಲಾರೆ ಅಂತ ನೀವು ಭಾವನೆಗಳು ಅನ್ಕೊಳ್ತೀರ. ತೆಗೆದಾಕ್ರಿ ಅದನ್ನ. ಬೇಸಿಕ್ ಚಾಲು ಮಾಡ್ರಿ. ಮುಂದೆ ನೀವು ದೊಡ್ಡ ಮರವಾಗ್ತೀರಿ, ದೊಡ್ಡ ಅಧಿಕಾರಿ ಆಗ್ತೀರಿ. ಆ ಅಧಿಕಾರಿ ಆದಾಗ ನೀವು ಏನ್ ಬೇಕಾದ್ರೂ ಅನುಭವಿಸ್ಬೋದು. ಮನುಷ್ಯನು ಯಾವಾಗಲೂ ಧಾರಾಳವಾಗಿರ್ಬೇಕು, ಸ್ವಾಭಾವಿಕವಾಗಿ ಬೆಳೆದು ಬರ್ಬೇಕು. ನೋಡಿದ ತಕ್ಷಣ ನಮ್ಮ ನೋಡಿದ ತಕ್ಷಣ ಹಿಂಗ ಅನ್ನಂಗ ಇರ್ಬೇಕು ನಾವು. ಅವಾಗ ಏನಾದ್ರೂ ಜೀವನ ರೂಪಿಸ್ಕೊಳಕ್ಕೆ ಆಗುತ್ತೆ. ವಿದ್ಯಾರ್ಥಿಗಳೇ, ನೀವು ಚೆನ್ನಾಗಿ ಓದ್ರಿ. ಮೊದಲನೇ ಸಬ್ಜೆಕ್ಟ್ ಆಗಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರನ್ನ ನೀವು ಗೌರವಿಸ್ರಿ. ಯಾಕಂತ ಹೇಳಿದ್ರೆ ಗೌರವ ಇದೆಯಲ್ಲ, ನಮ್ಮನ್ನು ಎತ್ತಿ ತೋರಿಸ್ತದೆ ನಾವ್ ಯಾರು ಅಂತ. ನಾವು ಯಾರು ಅಂತ ನಮ್ಮ ಗೌರವ ನಾವು ಮುಂದೆವರೆಗೆ ಕೊಡ್ತೀವಲ್ಲ, ಅದು ನಮ್ಮ ಗೌರವ ಹೆಚ್ಚಾಗುತ್ತೆ. ಸಿಂಗಲ್ ವರ್ಡ್ನಾಗ ಯಾರಿಗೂ ಮಾತಾಡಕ್ ಹೋಗ್ಬೇಡಿ, ಯಾರಿಗೂ ಮಾತಾಡಬೇಡಿ, ಬಹಳ ಪ್ರೀತಿಯಿಂದ ಮಾತಾಡ್ರಿ. ಏನಾಗತೈತಿ ಸರ್, ಜಿ, ಭಯ, ಅಣ್ಣ, ಇದು ನಮ್ಮ ದೇಶದ ಸಂಸ್ಕೃತಿ, ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ. ಆ ದೇಶದ ಸಂಸ್ಕೃತಿ ನಾವು ಬೆಳೆಸ್ಕೊಂಡ್ರಿ, ಎಲ್ಲರ ಜೊತೆ ಸಂಬಂಧಗಳನ್ನ ಪ್ರೀತಿಯಿಂದ ಇಟ್ಕೊಳ್ಳಿ. ಇವತ್ತು ಒಂದು ಹಬ್ಬದ ದಿನಾನೇ. ನಾನು ಸರ್ಕಾರ ಕೂಡ ಈ ನನ್ನ ಮನಪೂರ್ವಕವಾಗಿ ಒಂದು ನಮ್ಮ ಟೀಚರ್ ಹೇಳಿದಂಗ ಒಂದು ಎಲ್ಲಾ ಶಾಲೆಗಳ ಒಂದ್ ಕಡೆಗೆ ಸೇರಿಸಿ ಒಂದು ಹಬ್ಬದ ವಾತಾವರಣ ಮಾಡೋಣ ಅಂತ ಮುಂದಿನ ದಿನಗಳಲ್ಲಿ ನಾನು ಅನ್ಕೊಂಡಿದ್ದೀನಿ. ನಾನು ಟೀಚರ್ ನೀವು ಹೇಳಿದ ಮಾತು ನನ್ನ ತಲೆಗೆ ಫಿಟ್ ಆಗಿದೆ. ಮುಂದಿನ ದಿನ ನಾನು ಹೈಸ್ಕೂಲ್ ಗ್ರೌಂಡಾಗ ಹಾಕಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ನನ್ನಲ್ಲಿ ಆಸೆ ಐತೆ. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.